ಹೆಲೋ, ನಮಸ್ತೆ ನನ್ನ ನೆಚ್ಚಿನ ಎಲ್ಲ ವೀಕ್ಷಕರಿಗೂ. Welcome back to my YouTube channel Vinya Vlogs. ಎಂತ ಗೊತ್ತಾ, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಗಂದಳಿ ಹೇಳಿ ಹಣ್ಣು ತಪ್ಪಕ್ಕೆ ಹೋದಲ್ಲಿ ಈ ಪರಂಗಿ ಹಣ್ಣಿನ ಕಲರ್ ಕಂಡು ಭಾರಿ ಆಸೆ ಆಯ್ತು. ತುಂಬಾ ಟೈಮ್ ಆಯ್ತು ತಿಂದೆ, ಆಸೆ ತೀರಿಸ್ಕೊಂಡಂಗೂ ಆಯ್ತು, ಪೂಜೆಗೂ ಆಯ್ತು ಅಂದಳಿ ಹೇಳಿ ಎರಡು ಹಣ್ಣು ತಕ ಬಂದದ್ದು. ಪೂಜೆ ಎಲ್ಲ ಮಾಡಿ ಮಾರನೇ ದಿನ ಹಣ್ಣು ಕುಯ್ದು ತಿಂಬ ಅಂದಳಿ ಹೇಳಿ ಆಸೆಯಿಂದ ಕಟ್ ಮಾಡು ಬಾಯಿಗೆ ಹಾಕೋಕೆ ಅಡಿಯ ಆ ನಮನಿ ಹುಳಿ ಹಪ್ಪಟಿ. ಒಳ್ಳೆ ಮಂಗ ಅದೆ ಅಂತ ಅನ್ನಿಸ್ತು. ಇನ್ನೆಂತ ಮಾಡೋದು, ಜ್ಯೂಸ್ ಎಷ್ಟಪ್ಪ ಮಾಡೋದು, ಎರಡು ಹಣ್ಣಿತ್ತಲ್ಲ ಎಂತ ಮಾಡೋದಪ್ಪ ಅಂತೇಳಿ ಹೇಳಿ ಅನ್ಕೊಂಬತ್ತಿಗೆ ಪಟ್ಟ ನೆನಪಿಗೆ ಬಂದದ್ದು ನಮ್ಮ ಮದಿ ಮನೆ ಮುದ್ದುಳಿ. ನಾನು ಇಷ್ಟೋ ತನಕ ಟ್ರೈ ಮಾಡಿರ್ಲ, ಬೇರೆ ಬೇರೆ ವಿಡಿಯೋ ಕಂಡು ಟ್ರೈ ಮಾಡಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿ ಬಂದಿತ್ತು. ಅದನ್ನ ನಿಮಗೂ ತೋರಿಸುವ ಅಂತ. ಹಂಗಂದಳಿ ಬೇರೆ ವಿಡಿಯೋ ಕಂಡು ಪೂರ ಕಾಪಿ ಮಾಡ್ಲಾ, ನಾನು ನನ್ನ ಸ್ಟೈಲ್ ಹಂಗೆ ಮಾಡದ್ದು. ಬನ್ನಿ, ಹೆಂಗೆ ಮಾಡೋದು ಅಂತೇಳಿ ತೋರಿಸ್ದೆ. ನಮ್ಮ ಮುದ್ದುಳಿ ಹೈಲೈಟ್ ಪರಂಗಿ ಹಣ್ಣು 1 ಕಪ್, ಕೊಬ್ಬರಿ ಅರ್ಧ ಕಪ್ಪು, ಬೆಲ್ಲ ಮುಕ್ಕಾಲು ಕಪ್ಪು, ಧನಿಯಾ 1.5 ಚಮಚ, ಜೀರಿಗೆ ಅರ್ಧ ಚಮಚ, 2 ಚಮಚ ಉದ್ದಿನ ಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಆರೇಳು ಬ್ಯಾಡಗಿ ಮೆಣಸು. ಇದನ್ನೆಲ್ಲ ಮಸಾಲೆ ಮಾಡೋಕೆ ಫಸ್ಟ್ ಸಣ್ಣ ಉರಿಯಂಗೆ ಫ್ರೈ ಮಾಡ್ಕಣ್ಕ. ಒಂದು ಪ್ಯಾನ್ ತಕೊಂಡು ಅದು ಸ್ವಲ್ಪ ಬಿಸಿ ಆತಿದ್ದಂಗೆ 1 ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದೆ. ಇದು ಸ್ವಲ್ಪ ಬಿಸಿ ಆತಿದ್ದಂಗೆ ಉದ್ದಿನ ಬೇಳೆ ಸ್ವಲ್ಪ ಕಲರ್ ಚೇಂಜ್ ಆತಿದ್ದಂಗೆ ಮೆಣಸು ಸ್ವಲ್ಪ ಬಾಡಿಸ್ಕೊಂಡು ಕಡೆಗೆ ಧನಿಯಾ ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕಣ್ಕ. ಸ್ವಲ್ಪ ಕರ್ಬೇವಿನ ಎಲೆ ಮತ್ತೆ ಕೊಬ್ಬರಿ ತುರಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿ. ಅದಾದಮೇಲೆ ರುಬ್ಬಕ್ಕೆ ಸಣ್ಣ ತುಂಡು ಪರಂಗಿ ಹಣ್ಣನ್ನು ಕೊಚ್ಚಿ ಹಾಕಿದೆ. ಮತ್ತೆ ಅರ್ಧ ಚಮಚ ಮೆಂತೆ ಪುಡಿ. ಮೆಂತೆ ನೀವು ಫ್ರೈ ಮಾಡ್ಕೊಂಡು ಹಾಕ್ಲಕ್ಕ, ಇದು ನಾನು ಆಲ್ರೆಡಿ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಂಗೆ ಚೂರು ಇಂಗ್. ಇದಿಷ್ಟು ಮಿಕ್ಸ್ ಮಾಡಿ ತಣಿಸಿ ನೈಸ್ ರುಬ್ಬು ಕಣಕ. ಮಸಾಲ ರೆಡಿ ಆದ್ಮೇಲೆ ಮತ್ತೆ ಅದೇ ಪ್ಯಾನ್ಗೆ 1.5 ಸ್ಪೂನು ಆಪಷ್ಟು ತೆಂಗಿನೆಣ್ಣೆ, ಚೂರು ಬಿಸಿ ಆತಿದ್ದಂಗೆ ಎರಡು ಬ್ಯಾಡಗಿ ಮೆಣಸು ತುಂಡು ಮಾಡಿ ಹಾಕದ್ದು. ಹಾಗೆ ಕರಿಬೇವಿನ ಸ್ವಲ್ಪ ಸ್ವಲ್ಪ ಬಾಡಿಸ್ಕೊಂಡು ಕುಯ್ದಿಟ್ಟದ್ದು 1 ಕಪ್ಪು ಪರಂಗಿ ಹಣ್ಣನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸಣ್ಣ ಉರಿಯಂಗೆ ಸ್ವಲ್ಪ ಬೇಯೋಕ್ ಬಿಡ್ಕು. 2-3 ನಿಮಿಷ ಆದ್ಮೇಲೆ ರುಚಿಗೆ ಬೇಕಾಪಷ್ಟು ಉಪ್ಪು, ಒಂಚೂರು ಅರಿಶಿನ ಪುಡಿ ಹಾಕಿ ಲಾಯ್ಕ್ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಒಂದು 3ರಿಂದ 4 ನಿಮಿಷ ಬೇಯೋಕ್ ಬಿಡ್ಕು. 4 ನಿಮಿಷ ಆದ್ಮೇಲೆ ಈ ಮಸಾಲೆ ರುಬ್ಬಿಟ್ಟದನ್ನ ಇದಕ್ಕೆ ಹಾಕಿ ನೀರೆಲ್ಲ ಹದ ಮಾಡ್ಕೊಂಡು ಮುಕ್ಕಾಲು ಕಪ್ ಬೆಲ್ಲ ಹಾಕೋದು. ಪರಂಗಿ ಹಣ್ಣು ಮಸ್ತ್ ಹುಳಿ ಇದ್ದಿತ್ತಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕದ್ದು. ಇದನ್ನ ಉಪ್ಪು ಹದ ಎಲ್ಲ ಕಂಡು ಲಾಯ್ಕ್ ಮಾಡಿ ಮಿಕ್ಸ್ ಮಾಡಿ 4ರಿಂದ 5 ನಿಮಿಷ ಸಣ್ಣ ಉರಿಯಂಗೆ ಮುಚ್ಚಿ ಬೇಯಿಸೋದು. ಈಗ ಓಪನ್ ಮಾಡಿ ಕಂಡ್ರಿತ್ತಲ್ಲ, ನಿಮಗೂ ಬಾಯಲ್ಲಿ ನೀರು ಬತ್ತಾ ಇತ್ತಲ್ಲ. ಎಣ್ಣೆ ಟೆಕ್ಸ್ಚರ್ ಈ ಥರ ಸೈಡ್ ಬಿಟ್ಟಿತ್ತಂತಂದ್ರೆ ಒಳ್ಳೆ ಕುದ್ದಿತಂತ. ಉಪ್ಪು, ಹುಳಿ, ಖಾರ, ಸಿಹಿ ಎಣ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬದತ್ತು. ಟೇಸ್ಟ್ ಮಾತ್ರ ಸೂಪರ್ ಆಗಿ ಬಂದಿತ್ತು. ಮುದ್ದುಳಿ ಯಾರಿಗಿಷ್ಟ ಇರೋದಿಲ್ಲ ಹೇಳಿ? ಬಾ, ಇದೇ ಥರ mix and mix video ಕಾಂಬುಕ್ಕೆ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕಣಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇಕ. ಬಾಯ್ ಬಾಯ್.